ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಮೈಸೂರಿಂದ ಶ್ರುತಿ. ಇವತ್ತು ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ಒಂದು ನನ್ನ ಲಾಸ್ಟ್ 2 ಡೇಸ್ ಬ್ಯಾಕ್ ಒಂದು ವಿಡಿಯೋ ಮಾಡಿದ್ದೆ. ಮಾಡ್ರನ್ನಾಗಿ ಹೇಗೆ ನಾವು KSIC ಸ್ಯಾರಿಗಳನ್ನ ಉಪಯೋಗಿಸ್ಕೊಳ್ಬೋದು, ಮೈಸೂರು ಸಿಲ್ಕ್ ಸ್ಯಾರಿಗಳನ್ನ ಉಪಯೋಗಿಸ್ಕೊಳ್ಬೋದು ಅಂತ. ಬರೀ KSICನೇ ಅಲ್ಲ, ಈಗ ಕ್ರೇಪ್ ಸಿಲ್ಕ್ಸ್ ಎಲ್ಲ ಸ್ಯಾರಿಗಳು ತುಂಬ ಬರ್ತಾಯಿದೆ, ಆ ಥರದನ್ನು ಉಪಯೋಗಿಸ್ಕೊಳ್ಬೋದು. ಇದು ನೋಡಿ, ನನ್ನ ಹತ್ರ ಒಂದು ನೆಟ್ ಫ್ಯಾಬ್ರಿಕ್ದು ಬ್ಲೌಸ್ ಇದೆ. ಇದರಲ್ಲಿ ಮಾವಿನಕಾಯಿ ಡಿಸೈನ್ ಇದೆ ಈ ಬ್ಲೌಸಲ್ಲಿ, ಮತ್ತು ಮಧ್ಯ ಇಲ್ಲಿ ಬ್ಲೂ ಕಲರ್ದು ಎಂಬ್ರಾಯ್ಡ್ರಿ ಇದೆ ಈ ಬ್ಲೌಸಲ್ಲಿ. ಇದು ಈ ಥರ ಹೈ ನೆಕ್ ಇದೆ, ಕಾಲರ್ ನೆಕ್ ಇದೆ ಈ ಬ್ಲೌಸಲ್ಲಿ. ಮತ್ತು ಬ್ಯಾಕ್ ಸೈಡ್ ಈ ಥರ ಪ್ಯಾಟರ್ನ್ ಇದೆ. ಇದನ್ನು ಹೇಗೆ ನಾವು ಮಾಡ್ರನ್ ಆಗಿ ಅಂದರೆ ಸಿಂಪಲ್ಲಾಗಿ ಬೇಕು ನಮಗೆ, ತುಂಬ ಗ್ರ್ಯಾಂಡಾಗಿ ಬೇಡ, ತುಂಬ ಟ್ರೆಡಿಷ್ನಲ್ ಫಂಕ್ಷನ್ಸ್ಗೆ ಯಾವುದು ಬೇಡ. ಸಿಂಪಲಾಗಿ ನಾವು ಮೈಸೂರು ಸಿಲ್ಕ್ ಸ್ಯಾರಿನ ವೇರ್ ಮಾಡಬೇಕು ಅಂತ ಅಂದ್ಕೊಳ್ಳಿ. ಆವಾಗ ನೀವು ಈ ಥರ ಬ್ಲೌಸ್ಗಳನ್ನ ಉಪಯೋಗಿಸ್ಕೊಳ್ಬೋದು. ಇದು ನೆಟ್ ಫ್ಯಾಬ್ರಿಕ್ ಆಗಿರುತ್ತೆ. ಇಲ್ಲಿ ಬೇಡ ಅಂದರೆ ಬಟ್ಟೆನ ಕವರ್ ಮಾಡಿಸ್ಕೊಳ್ಬೋದು, ತೊಂದರೆ ಇರಲ್ಲ. ಇದು ನೋಡಿ ಇವಾಗ ಹೇಗೆ ಕಾಣಿಸುತ್ತೆ, ಇದ್ರದ್ದು ಲುಕ್ ಹೇಗೆ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದೊಂದು ಬ್ಲೂ ಕಲರ್ದು ಒಂದು ಮೈಸೂರು ಸಿಲ್ಕ್ ಸ್ಯಾರಿ ಇದೆ ನನ್ನ ಕೈಯಲ್ಲಿ. ನೋಡಿ, ಈ ಥರ ತುಂಬ ಒಳ್ಳೆ ಲುಕ್ ಬರುತ್ತೆ. ಹಾಕ್ಕೊಂಡಾಗ ಸ್ವಲ್ಪ ಡಿಫ್ರೆಂಟಾಗಿ ಅನಿಸುತ್ತೆ. ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ ಕ್ಲೀನಾಗಿ. ಇದೊಂದು ಸ್ವಲ್ಪ ಕ್ರೀಮಿಶ್ ಇದೆ ನೆಟ್ ಫ್ಯಾಬ್ರಿಕ್ಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಡಿಫ್ರೆಂಟಾಗಿ ಕಾಣಿಸುತ್ತೆ. ಡಿಫ್ರೆಂಟಾಗಿ ಹೇಗೆ ಕಾಣಿಸುತ್ತೆ ಅಂತಂತಂದರೆ, ಇವಾಗ ನೀವು ಸಾಮಾನ್ಯವಾಗಿ ಇವಾಗೆಲ್ಲ ನೋಡ್ತಾ ಇದ್ದೀರಾ ಅಲ್ವಾ, ಒಂದು ಅಮೇರಿಕನ್ ಕ್ರೇಪ್ ಅನ್ನೋ ಮೆಟೀರಿಯಲಲ್ಲಿ ತುಂಬ ಜನ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಳ್ತಾರೆ. ಇದು ನೋಡಿ, ಇದು ಅಮೇರಿಕನ್ ಕ್ರೇಪ್ ಮೆಟೀರಿಯಲ್ಲು, ಆದರೆ ಇದು ಬ್ಲೌಸ್ ಅಲ್ಲ, ಇದು ಒಂದು ಚೂಡಿದಾರ್, ಇದು ಟಾಪ್, ಇದನ್ನು ಸ್ಟಿಚ್ ಮಾಡಿಸಿರೋದು. ಈ ಥರ ಮೆಟೀರಿಯಲಲ್ಲಿ ತುಂಬ ಜನ ಬ್ಲೌಸ್ಗಳನ್ನ ಹಾಕ್ಕೊಳ್ತಾ ಇದ್ದಾರೆ ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ. ಆದರೆ ಈ ಥರದ್ದು ಒಂದು ನೀವು ಟ್ರೈ ಮಾಡಿ ನೋಡಿದ್ರೆ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಮತ್ತು ಒಳ್ಳೆ ಲುಕ್ಕು ಬರುತ್ತೆ. ಎಲ್ಲ ಒಂದೇ ಥರ ಯಾವಾಗಲೂ ಅಮೇರಿಕನ್ ಕ್ರೇಪಲ್ಲಿ ತುಂಬ ಥರ ಬಂದುಬಿಟ್ಟಿದೆ ಇವಾಗ. ಈ ಥರ ಅಮೇರಿಕನ್ ಕ್ರೇಪಲ್ಲಿ ತುಂಬ ತುಂಬ ಕಲರ್ಸ್ ಆ ಥರ ಎಲ್ಲ ಬಂದಿದೆ. ಆಮೇಲೆ ಇದು ದೊಡ್ಡ ದೊಡ್ಡ ಫ್ಲವರ್ಸ್ ಎಲ್ಲ ಬಂದಿದೆ. ದೊಡ್ಡ ಫ್ಲವರ್ಸ್ಗಿಂತ ನಿಮಗೆ ಸ್ಮಾಲ್ ಬುಟ್ಟಾಸ್ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ನನ್ನ ಒಂದು ಇದು ಥಾಟ್. ಯಾಕೆ ಅಂತಂದರೆ ಇದು ದೊಡ್ಡ ಬ್ಲೌಸಲ್ಲಿ ದೊಡ್ಡ ದೊಡ್ಡ ಫ್ಲವರ್ ಇರೋದಕ್ಕಿಂತ ಸ್ಮಾಲ್ ಬುಟ್ಟಾಸ್ ಇದ್ದರೆ ನಿಮಗೆ ಸೀರೆ ತುಂಬ ಅಂದವಾಗಿ ಕಾಣಿಸುತ್ತೆ. ಇದೇ ನಿಮಗೆ ಅಮೇರಿಕನ್ ಕ್ರೇಪಲ್ಲೇ ನಿಮಗೆ ಸ್ಮಾಲ್ ಸ್ಮಾಲ್ ಬುಟ್ಟ ಇದೆ ಅಂದರೆ ತುಂಬ ಚೆಂದ.
ಇದು ದೊಡ್ಡ ದೊಡ್ಡ ಫ್ಲವರ್ ಆಗೋದ್ರಿಂದ ಇದೇ ಹೈಲೈಟ್ ಮಾಡ್ತಾ ಇರುತ್ತೆ. ಸ್ಮಾಲ್ ಬುಟ್ಟ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ, ಇದೊಂದು ಲುಕ್ ಒಳ್ಳೆ ಚೆನ್ನಾಗಿರುತ್ತೆ. ಯಾರಿಗಾದ್ರೂ ಉಪಯೋಗ ಆಗ್ಬೋದು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಚಾನಲಲ್ಲಿ ತುಂಬ ವೀಡಿಯೋಗಳಿದೆ, ಹೋಗಿ ಒಂದ್ಸಲಿ ಚಾನಲ್ನ ಚೆಕ್ ಮಾಡಿ ಅಂತ ಹೇಳ್ತಾ ಇದೊಂದು ಸ್ಮಾಲ್ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you.